ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ದೂದ್ ಪೇಡನ ಮಾಡಿದ್ದೀನಿ. ದೂದ್ ಪೇಡನ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಒಂದು 2 ಬೌಲಷ್ಟು ನಾನು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಇವಾಗ ಹಾಲಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಲಿನ ಪುಡಿ ಹಾಕೊಂಡ್ಮೇಲೆ ನಾನು ಇದನ್ನು ಒಂದು ಸ್ವಲ್ಪ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರಿ. ಇದನ್ನು ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಯಾವ ಬಟ್ಲಲ್ಲಿ ಹಾಲಿನ ಪುಡಿ ತೊಗೊಂಡಿದ್ನಲ್ಲ, ನಾನು 2 ಬಟ್ಲು ಹಾಲಿನ ಪುಡಿಗೆ 1 ಬೌಲಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಾನಿವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕೈಯಾಡಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಗಟ್ಟಿ ಹಾಕ್ಕೊಳ್ತಾ ಬರ್ತಾ ಇದೆ. ಯಾವ ಬಟ್ಲಲ್ಲಿ ನಾನು ಹಾಲು ಮತ್ತು ಹಾಲಿನ ಪೌಡ್ರನ್ನ ತೊಗೊಂಡಿದ್ನಲ್ಲ, ಅದೇ ಬಟ್ಲಲ್ಲಿ ನಾನಿವಾಗ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸಕ್ಕರೆನ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಇವಾಗ ಇದನ್ನ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಇವಾಗ ಬಳಸಿರೋದು 2 ಬಟ್ಲು ಹಾಲಿನ ಪೌಡ್ರು, ಅರ್ಧ ಬಟ್ಲು ಸಕ್ಕರೆ, 1 ಬಟ್ಲು ಹಾಲನ್ನು ತೊಗೊಂಡಿದ್ದೀನಿ.
ಇವಾಗ ಸಕ್ಕರೆ ಎಲ್ಲ ಕರಗಿದೆ, ಇದು ಗಟ್ಟಿ ಹಾಕ್ಕೊಳ್ತಾ ಬರ್ತಾ ಇದೆ. ಇದು ಗಟ್ಟಿ ಆಗ್ತಾ ಆಗ್ತಾ ಇದು ಬಾಣಲಿನ ಸುತ್ತಲೂ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಹೀಗೆ ಕೈಯಾಡಿಸ್ತಾ ಇರಿ. ಇವಾಗ ಇದು ಕ್ರೀಮ್ ಥರ ಗಟ್ಟಿಯಾಗಿದೆ. ಹಾಗೆ ಸ್ವಲ್ಪ ತಳನೂ ಬಿಡ್ತಾ ಇದೆ. ಇವಾಗ ಇದು ಗಟ್ಟಿಯಾಗಿದೆ, ಹಾಗೆ ತಳನೂ ಕೂಡ ಬಿಡ್ತಾ ಇದೆ. ಇವಾಗ ಇದು ರೆಡಿ ಆಗ್ತಿದೆ ಅಂತ ಹೇಳಿಬಿಟ್ಟು ಇದನ್ನು ಇನ್ನೊಂದು ನಿಮಿಷದವರೆಗೂ ಹೀಗೆ ಕೈಯಾಡಿಸ್ಕೊಳ್ತಾ ಇರಿ. ಅಂದರೆ ಸುತ್ತಲೂ ಏನು ಹಿಡ್ದಿರುತ್ತಲ್ಲ ಅದೆಲ್ಲ ಬಿಡುತ್ತೆ. ಇವಾಗ ನೋಡಿ, ಇದು ಈ ಥರ ನಮಗೆ ತಳನ ಬಿಟ್ಟು ಬರ್ತಾ ಇದೆ. ಈ ಥರ ಬಂದರೆ ಇದು ರೆಡಿಯಾಗಿದೆ ಅಂತ ಹೇಳಿಬಿಟ್ಟು ನೋಡಿ, ಈ ಥರ ಬಾಣಲಿಗೆ ಏನು ಅಂಟಿರುತ್ತಲ್ಲ ಇದೆಲ್ಲ ಈ ಥರ ಬರಬೇಕು. ಬಂದಾಗ ಇದು ಆಗಿದೆ ಅಂತ ಹೇಳಿಬಿಟ್ಟು ಇವಾಗ ಇದನ್ನು ನಾನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಯಾಕೆ ಅಂದರೆ ಇದನ್ನು ನಾವು ಕೈಯಲ್ಲಿ ಮಾಡಬೇಕಾಗುತ್ತೆ, ಅದರಿಂದ ಇದು ಬಿಸಿ ಇದೆ. ಇವಾಗ ಇದನ್ನು ಒಂದು 10 ನಿಮಿಷದವರೆಗೂ ಬಿಡ್ತೀನಿ ತಣ್ಣಗಾಗೋದಕ್ಕೆ. ಇವಾಗ ಇದು ತಣ್ಣಗಾಗಿದೆ. ಇವಾಗ ನಾನು ಕೈಗೆ ಒಂದು ಸ್ವಲ್ಪ ತುಪ್ಪನ ಹಚ್ಕೊಳ್ತೀನಿ. ತುಪ್ಪ ಹಚ್ಕೊಂಡ್ಬಿಟ್ಟು ಇದನ್ನು ನಾನು ಈ ಥರ ಸಣ್ಣ ಉಂಡೆ ತಗೊಂಡು ನಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ಗೆ ಇದನ್ನು ನಾನು ದುಂಡುಗೆ ಈ ಥರ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ನಾನು ನಡುವೆ ಒಂದು ದ್ರಾಕ್ಷಿನ ಇಡ್ತೀನಿ. ಇವಾಗ ಇದೇ ಥರ ನಾನು ಎಲ್ಲವನ್ನು ಮಾಡ್ಕೊಳ್ತೀನಿ. ಇದನ್ನು ಭಾಳ ತೆಳ್ಳಗೆ ತಟ್ಕೋಬಾರ್ದು. ಈ ಥರ ನಾನು ಮಾಡ್ಕೊಂಡಿದ್ದೀನಿ.